Lady super star Nayanthara ಅಭಿನಯದ ಅನ್ನಪೂರ್ಣಿ ಚಿತ್ರಕ್ಕೆ ಸಂಕಷ್ಟ ಎದುರಾಗಿದೆ. ಈಗಾಗಲೇ ನಯನತಾರ ಅವರ ಈ ಅನ್ನಪೂರ್ಣಿ ಸಿನಿಮಾ ಲವ್ ಜಿಹಾದನ್ನು ಪ್ರೋತ್ಸಾಹಿಸುತ್ತಿದೆ, ಶ್ರೀರಾಮ ದೇವರಿಗೆ ಅಗೌರವವನ್ನು ತೋರಿದೆ ಮತ್ತು ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡಿದೆ ಅನ್ನೋ ಆರೋಪದ ಮೇರೆಗೆ ದೂರು ಕೂಡ ದಾಖಲಾಗಿತ್ತು. ಇನ್ನು ಸಿನಿಮಾದ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ ನಟಿ, ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು ಮತ್ತು ನೆಟ್ಫ್ಲಿಕ್ಸ್ ಇಂಡಿಯಾದ ಕಂಟೆಂಟ್ ಹೆಡ್ ಆಗಿರುವ ಮೋನಿಕಾ ಶೆಗ್ರಿಲ್ ವಿರುದ್ಧ ಮಧ್ಯಪ್ರದೇಶದ ಜಬಲ್ಪುರ್ನಲ್ಲಿ ಸಂಘಟನೆಯೊಂದು ದಾಖಲಿಸಿದ ದೂರಿನ ಆಧಾರದ ಮೇರೆಗೆ ಎಫ್ಐಆರ್ ಕೂಡ ರಿಜಿಸ್ಟರ್ ಆಗಿತ್ತು. ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನ ತಂದಿರುವಂತಹ ಚಿತ್ರತಂಡದ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹಪಡಿಸಲಾಗಿತ್ತು. ಸಾಲು ಸಾಲು ಟೀಕೆಗೆ ಗುರಿಯಾಗಿ ವಿವಾದಗಳು ಸೃಷ್ಟಿಯಾಗ್ತಾ ಇದ್ದಂತೆ ನೆಟ್ಫ್ಲಿಕ್ಸ್ನಿಂದ ಅನ್ನಪೂರ್ಣಿ ಚಿತ್ರವನ್ನ ತೆಗೆದುಹಾಕಲಾಗಿದೆ. ಚಿತ್ರದ ನಿರ್ಮಾಣ ಸಂಸ್ಥೆ ಜಿ ಫೈವ್ ಕೂಡ ವಿಶ್ವ ಹಿಂದೂ ಪರಿಷತ್ಗೆ ಕ್ಷಮೆಯನ್ನ ಕೋರಿ ಪತ್ರವನ್ನ ಬರೆದಿದೆ. ಇನ್ನು ಪತ್ರದಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಸಹ ನಿರ್ಮಾಪಕರಾಗಿ ಹಿಂದೂ ಮತ್ತು ಬ್ರಾಹ್ಮಣ ಸಮುದಾಯಗಳ ಬಗ್ಗೆ ಯಾವುದೇ ಉದ್ದೇಶವನ್ನ ನಾವು ಹೊಂದಿಲ್ಲ ಮತ್ತು ಆಯಾ ಸಮುದಾಯಗಳಿಗೆ ಉಂಟಾದಂತಹ ನೋವಿಗೆ ನಾವು ಕ್ಷಮೆಯನ್ನ ಕೇಳ್ತೀವಿ ಅಂತ ಹೇಳಿ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಡಿಸೆಂಬರ್ ಒಂದರಂದು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದ್ದ ಸಿನಿಮಾ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮಿಂಗ್ ಆಗಿತ್ತು. ಇದೀಗ ವ್ಯಾಪಕ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ನೆಟ್ಫ್ಲಿಕ್ಸ್ನಿಂದಲೂ ಕೂಡ ಸಿನಿಮಾವನ್ನ ತೆಗೆದುಹಾಕಲಾಗಿದೆ. ಚಿತ್ರದಲ್ಲಿ ನಯನತಾರ ಸಂಪ್ರದಾಯಸ್ಥ ಕುಟುಂಬದ ಬ್ರಾಹ್ಮಣ ಮಹಿಳೆಯಾಗಿ ಕಾಣಿಸಿಕೊಂಡಿದ್ದಾರೆ. ಉನ್ನತ ಮಟ್ಟದಲ್ಲಿ ಶೆಫ್ ಆಗಿ ಗುರುತಿಸಿಕೊಳ್ಳುವ ಕನಸಿರುತ್ತೆ. ಆದರೆ ಶೆಫ್ ಆಗಿ ಗುರುತಿಸಿಕೊಳ್ಳೋದಕ್ಕೆ ಎಲ್ಲ ಮಾದರಿಯ ಅಡುಗೆಗಳನ್ನು ಮಾಡಬೇಕಾಗುತ್ತೆ. ಆದರೆ ಮಾಂಸದ ಅಡುಗೆಯನ್ನ ಮಾಡೋಕೆ ಅವಕಾಶ ಇರುವುದಿಲ್ಲ. ಬ್ರಾಹ್ಮಣ ಸಂಪ್ರದಾಯದ ಮಹಿಳೆ ಆಗಿರುವುದರಿಂದ ಅದಕ್ಕೆ ವಿರೋಧ ಇರುತ್ತೆ. ಆದರೆ ಮಾಂಸದ ಅಡುಗೆಯನ್ನು ಮಾಡೋದಕ್ಕೆ ನಾಯಕಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅಷ್ಟು ಮಾತ್ರವಲ್ಲ, ಮುಸ್ಲಿಂ ಪಾತ್ರಧಾರಿಯಾದಂತಹ ನಾಯಕ ನಟ ಜೈಯೊಂದಿಗೆ ಆಕೆಯ ಸ್ನೇಹ ಮತ್ತು ಹಿಂದೂ ದೇವರಾದ ಶ್ರೀರಾಮ ಮಾಂಸವನ್ನ ತಿಂದಿದ್ದ ಎನ್ನುವುದನ್ನು ಸೂಚಿಸುವಂತಹ ಸಂಭಾಷಣೆಯಿಂದಾಗಿ ಈ ಚಿತ್ರಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು.